ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ತಾರ್ ಕಚೇರಿ ಮತ್ತು ಸರ್ವೆ ಇಲಾಖೆ ಈ ಮೂರು ವಿಭಾಗಗಳಲ್ಲಿ ಇರ ಹಳೆಯ ಮೂಲ ದಾಖಲೆಗಳು ಏನೇನಿದಾವೆ ಅವೆಲ್ಲವುಗಳನ್ನು ಕೂಡ ಸ್ಕ್ಯಾನ್ ಮಾಡಿ ಪರ್ಮನೆಂಟ್ ಆಗಿ ಅವುಗಳನ್ನ ಸಂರಕ್ಷಣೆ ಮಾಡುವ ಭೂ ಸುರಕ್ಷಾ ಯೋಜನೆಗೆ ರಾಜ್ಯ ಸರ್ಕಾರ ಚಾಲನೆಯನ್ನ ನಾವು ಕೊಟ್ಟಿದ್ದೇವೆ ಮೂವತ್ತೊಂದು ತಾಲೂಕಿನಲ್ಲಿ ಈಗಾಗಲೇ ಕೆಲಸ ಮಾಡಿದ್ದೇವೆ ಇನ್ನು ಬಾಕಿ ಇರುವ ಇನ್ನೂರ ಒಂಬತ್ ತಾಲೂಕಿನಲ್ಲೂ ಕೂಡ ಈ ವಾರದಿಂದ ಚಾಲನೆ ಆಗ್ತಾ ಇದೆ ಹಳೆ ದಾಖಲೆಗಳು ಕಳೆದು ಹೋಗುವಂತ ಪ್ರಕರಣದಿಂದ ರೈತರಿಗೆ ಮಾಲೀಕತ್ವವೇ ಕಳ್ಕೊಳ್ಳುವಂತ ಪ್ರಸಂಗಗಳು ಬಂದಿದಾವೆ ಇನ್ನ ಹಳೆ ದಾಖಲೆಗಳು ಶಿಥಿಲವಾಗಿ ಪುಡಿ ಆಗ್ತಾ ಇದಾವೆ ಈಗ ನಾವು ಅವುಗಳನ್ನ ಸ್ಕ್ಯಾನ್ ಮಾಡಲಿಲ್ಲ ಅಂದ್ರೆ ಪರ್ಮನೆಂಟ್ ಆಗಿ ಕಳೆದು ಹೋಗ್ತವೆ ಅದರಿಂದಾನು ಜಮೀನಿನ ಮಾಲೀಕತ್ವಕ್ಕೆ ಗ್ಯಾರಂಟಿ ಆಗೋಗುತ್ತೆ ಹಾಗೂ ಕೆಲವರು ಫೋರ್ಜರಿ ಮಾಡೋದು ತಿದ್ದುವಂತಹದ್ದು ಉದ್ದೇಶ ಪೂರ್ವಕವಾಗಿ ಕಳೆದಾಕೋದು ರೆಕಾರ್ಡ್ಗಳನ್ನ ಎತ್ತಿ ಇಡೋದು ಇವೆಲ್ಲಾ ಸಮಸ್ಯೆಗಳು ಆಗ್ತಾ ಇದೆ ಜೊತೆಗೆ ರೈತರು ಕೂಡ ದಾಖಲೆಗಳನ್ನ ಪಡ್ಕೊಳ್ಳದೆ ಒಂದು ಸಾಹಸದ ಕೆಲಸ ಆಗ್ಬಿಟ್ಟಿದೆ ರೆಕಾರ್ಡ್ ರೂಮ್ ಅಲ್ಲಿ ಅಂತ ಹೇಳ್ತಾ ಇದ್ದಾರೆ ಇವೆಲ್ಲ ಸಮಸ್ಯೆಗಳನ್ನ ಮನಗಂಡು ಇದಕ್ಕೆ ಪರಿಹಾರ ಕೊಡಬೇಕು ಹಳೆ ದಾಖಲೆಗಳು ಶಾಶ್ವತವಾಗಿ ಉಳಿಬೇಕು ಮತ್ತು ಸಲೀಸಾಗಿ ರೈತರಿಗೆ ಸಿಗಬೇಕು ಫೋರ್ಜರಿ ಕಳೆದೋಗೋದಿಕ್ಕೆ ಒಂದು ವಿರಾಮ ಆಡಬೇಕು ಅಂತೇಳಿ ಭೂ ಸುರಕ್ಷಾ ಯೋಜನೆಯಲ್ಲಿ ಇವೆಲ್ಲವುಗಳನ್ನ ಸ್ಕ್ಯಾನ್ ಮಾಡಿ ಆನ್ಲೈನ್ ಅಲ್ಲೇ ನಾವು ನೇರವಾಗಿ ಜನನೇ ಹುಡ್ಕೋಬಹುದು ಆ ದಾಖಲೆಗಳನ್ನ ಆ ರೀತಿಯಾಗಿ ಜನಗಳಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇರೋದು ಜಮೀನಿನ ಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿ ಕೊಟ್ಟ ಹಾಗೆ ಇಲ್ಲ ಅಂತ ಹೇಳಿದ್ರೆ ಜಮೀನು ಇದ್ರೂ ಕೂಡ ಮೂಲ ದಾಖಲೆಗಳು ಸಿಗಲಿಲ್ಲ ಮೂಲ ದಾಖಲೆಗಳು ಹಾಳಾಗಿದ್ದಾವೆ ಅಂತ ಹೇಳಿದ್ರೆ ಜಮೀನಿನ ಮಾಲೀಕತ್ವಕ್ಕೆ ಗ್ಯಾರಂಟಿ ಇಲ್ದಂಗೆ ಆಗುತ್ತೆ ಹಾಗಾಗಿ ರೈತರ ಜಮೀನಿನ ಮಾಲೀಕತ್ವಕ್ಕೂ ಒಂದು ಗ್ಯಾರಂಟಿ ಕೊಡಬೇಕು ಅಂತೇಳಿ ಹಳೆ ದಾಖಲೆಗಳನ್ನ ಸಂರಕ್ಷಣೆ ಮಾಡಿ ಸ್ಕ್ಯಾನ್ ಮಾಡಿ ನೇರವಾಗಿ ಜನಗಳಿಗೆ ತಲುಪಿಸುವಂತ ಭೂ ಸುರಕ್ಷಾ ಯೋಜನೆಯನ್ನ ನಾವು ಮಾಡ್ತಾ ಇದ್ದೇವೆ ಇದು ಈ ವರ್ಷದಲ್ಲೇ ಮೂರು ಇಲಾಖೆ ತಹಶೀಲ್ದಾರ್ ಕಚೇರಿ ಸಬ್ ರಿಜಿಸ್ಟ್ರಾರ್ ಕಚೇರಿ ಮತ್ತು ಸರ್ವೆ ಕಚೇರಿ ಈ ಮೂರಲ್ಲೂ ಇರತಕ್ಕಂತ ಎಲ್ಲಾ ದಾಖಲೆಗಳನ್ನು ಹಳೆ ಮೂಲ ದಾಖಲೆಗಳನ್ನ ಈ ವರ್ಷದಲ್ಲಿ ಸಂಪೂರ್ಣವಾಗಿ ನಾವು ಗಣಕೀಕರಣ ಮಾಡ್ತೇವೆ ಅದನ್ನ ಸ್ಕ್ಯಾನ್ ಮಾಡ್ತೇವೆ ನೇರವಾಗಿ ಜನಗಳು ಹುಡುಕ್ಕೊಳ್ಳಿಕ್ಕೆ ಅವಕಾಶ ಮಾಡ ಯೋಜನೆ ಅನುಷ್ಠಾನಕ್ಕೆ ಖರ್ಚು ಸುಮಾರು ಏನಿಲ್ಲ ಅಂತ ಹೇಳಿದ್ರು ಇದು ಮೂರು ಇಲಾಖೆಗಳು ಮಾಡಬೇಕಾದ್ರೆ ಸುಮಾರು ನೂರರಿಂದ ನೂರೈವತ್ತು ಕೋಟಿ ರೂಪಾಯಿ ಕೂಡ ಖರ್ಚಾಗುತ್ತೆ ಇದನ್ನ ಕೇಂದ್ರ ಸರ್ಕಾರದ ಅನುದಾನ ರಾಜ್ಯ ಸರ್ಕಾರದ ಅನುದಾನ ಎರಡರಲ್ಲೂ ಸೇರಿಸ್ಕೊಂಡು ನಾವು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ ನೂರ್ನೂರ ಐವತ್ತು ಕೋಟಿ ಖರ್ಚು ಇದರಿಂದ ಜನಕ್ಕೆ ಆಗೋ ಅನುಕೂಲಕ್ಕೆ ಹೋಲಿಕೆ ಮಾಡಿದಾಗ ಅದು ಬಹಳ ಕಡಿಮೆ ಖರ್ಚು ಹೇಳ್ಬೇಕು ಅಂದ್ರೆ ಯಾಕೆಂದ್ರೆ ದಾಖಲೆಗಳು ಸಂರಕ್ಷಣೆ ಆಗತ್ತೆ ಮತ್ತೆ ಸಲೀಸಾಗಿ ರೈತರಿಗೆ ಅದಕ್ಕೆ ಬೆಲೆ ಕಟ್ಲಿಕ್ಕೆ ಆಗೋದಿಲ್ಲ ಆದ್ರೂ ಕೂಡ ಒಂದ್ ನೂರ್ನೂರ ಐವತ್ತು ಕೋಟಿ ರೂಪಾಯಿ ಎಷ್ಟು ಆಗ್ಬಹುದು ಅಂತ ಅಂದಾಜನ ಮಾಡಿ ಚೋಳೂರು ತಾಲೂಕಾಗಿದೆ ಮಾತ್ರ ಇದಾರೆ ಸಿಬ್ಬಂದಿಗಳಿಲ್ಲ ಮೂಲ ಸೌಕರ್ಯ ಇಲ್ಲ ಮಾನ್ಯ ಇಬ್ರು ಶಾಸಕರು ಮಾನ್ಯ ಸುಬ್ಬಾರೆಡ್ಡಿ ಅವರು ಮತ್ತು ಹಾಗೂ ಪ್ರದೀಪ್ ಅವರು ಹಾಗೂ ಜಿಲ್ಲಾ ಮಂತ್ರಿಗಳು ಕೂಡ ಈ ಗಮನಕ್ಕೆ ತಂದಿದ್ದಾರೆ ಈಗ ಅವ್ರು ಮೇಲೆ ಕೆಲವು ಸಿಬ್ಬಂದಿಯನ್ನ ಈಗ ಒದಗಿಸ್ಕೊಟ್ಟಿದ್ದೇವೆ ಮತ್ತು ಅಲ್ಲಿಗೆ ಕಟ್ಟಡ ಆಗ್ಬೇಕು ಅಂತ ಕೇಳಿದ್ದಾರೆ ಈ ವರ್ಷದಲ್ಲಿ ಚೇಳೂರಿಗೆ ಕಟ್ಟಡವನ್ನ ಮಂಜೂರ್ ಮಾಡ್ತೇವೆ ಮುಂದಿನ ವರ್ಷದಲ್ಲಿ ಮಂಚನಹಳ್ಳಿಗೂ ಕೂಡ ಕಟ್ಟಡವನ್ನ ಮಂಜೂರ್ ಮಾಡ್ತೇವೆ ಅದರ ಜೊತೆ ಜೊತೆಗೆ ಸಿಬ್ಬಂದಿಯನ್ನು ಕೂಡ ಒದಗಿಸ್ಕೊಡುವಂತ ಕೆಲಸ ಆರಂಭ ಮಾಡಿದ್ದೇವೆ ಸ್ವಲ್ಪ ಸಿಬ್ಬಂದಿಯನ್ನ ಒದಗಿಸಿಕೊಟ್ಟಿದ್ದೇವೆ ಬಾಕಿಯವರನ್ನು ಕೂಡ ಒದಗಿಸ್ಕೊಡುವಂತ ಕೆಲಸ ಮಾಡಿದೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ